ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನೋಡಿ, ಕೈಯಲ್ಲಿ ಒಂದು ಕ್ಯಾಲೆಂಡರ್ ಇದೆ. ಏನು ಕ್ಯಾಲೆಂಡರ್ ಅಂತ ನೀವು ನೋಡ್ತಿರ್ಬೋದು. ಅಂದರೆ ಒಂದು ಕ್ಯಾಲೆಂಡರ್ ಅನ್ನು ತರಿಸಿದ್ದೇನೆ ನಾನು. ನಾನು ಯಾರ ಕ್ಯಾಲೆಂಡರ್ ಅನ್ನೋದನ್ನು ನಿಮ್ಗೆ ತೋರಿಸ್ತೇನೆ. ನಿಮ್ಮ ಎದುರೇ ನಾನು ಅದನ್ನು ಓಪನ್ ಮಾಡ್ತೇನೆ. ನೋಡಿ ನೋಡಿ, ಕ್ಯಾಲೆಂಡರ್ ನೋಡಿ, ನಾನು ತರಿಸಿದಂಥ ಕ್ಯಾಲೆಂಡರ್ ನೋಡಿ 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 ನೋಡಿ. <laughs> ಯಾರ್ದಿದು? ಸಾಹಸಸಿಂಹ ವಿಷ್ಣುವರ್ಧನ್ ಅವ್ರದ್ದು. ನಾನು ವಿಷ್ಣುವರ್ಧನ್ ಅವರ ಅಭಿಮಾನಿ. ನನಗೆ ಫೇಸ್ಬುಕ್ಕಲ್ಲಿ ನೋಡಿದೆ, ಮತ್ತು ನಂಬರ್ ಕೊಟ್ಟಿದ್ದರು ಫೇಸ್ಬುಕ್ಕಲ್ಲಿ. ವಿಷ್ಣುವರ್ಧನ್ ಅವರ ಕ್ಯಾಲೆಂಡರ್ ಬೇಕಾದರೆ ಇಷ್ಟು 50 ರೂಪಾಯಿ ಕ್ಯಾಲೆಂಡರ್, 45 ರುಪೀಸು ಅದಕ್ಕೆ ಇದು ಚಾರ್ಜ್. ಅಂದರೆ ರಿಜಿಸ್ಟರ್ ಪೋಸ್ಟಲ್ಲಿ ಬಂದದ್ದು. ಈಗ ನನಗೆ 95 ರೂಪಾಯಿ ಕೊಟ್ಟು ನಾನು ತರಿಸಿದಂಥ ಕ್ಯಾಲೆಂಡರ್. ನಾನು ಅವರ ಅಭಿಮಾನಿ, ವಿಷ್ಣುವರ್ಧನ್ ಅಭಿಮಾನಿ. ಬರೀ ಬಾಯಿ ಮಾತಿಗೆ ಮಾತ್ರ ಅಭಿಮಾನಿ ಅಲ್ಲ, ಖಂಡಿತವಾಗಿ ನಾ ಭಾಳಷ್ಟು ಪಿಕ್ಚರ್ ಚಿತ್ರಗಳನ್ನು ನೋಡಿದ್ದೇನೆ ಅವರನ್ನು. ಅವರ ಫಿಲ್ಮಲ್ಲಿ ಭಾಳ ಇಷ್ಟ ಆಗ್ತದೆ. ಮತ್ತು ಅವ್ರನ್ನ ನಾನು ನಿಜವಾಗಿ ನೇರವಾಗಿ ಕೂಡ ನೋಡಿದ್ದೇನೆ. ಅಂಥ ಒಂದು ಉತ್ತಮ ನಟ, ಅಂಥ ನಟನ ಒಂದು ಏನು ಕ್ಯಾಲೆಂಡರ್ ತರಿಸೋಣ, ನಮ್ಮಲ್ಲಿ ಇಡೋಣ ಎನ್ನುವಂಥ ಒಂದು ಆಸೆ ಆಯಿತು. ಅದಕ್ಕೆ ನೋಡಿ, ಇದು ಕ್ಯಾಲೆಂಡರ್ ಹೇಗಿದೆ ನೋಡಿ. ಕೋಟಿಗೊಬ್ಬ ಕ್ಯಾಲೆಂಡರ್ ಇದರ ಹೆಸರು. ನೋಡಿ, ಒಂದು ಫೋಟೋ ಆಯ್ತಾ, ಎರಡನೇ ನೋಡಿ <laughs> ನೋಡಿ, ಮೂರನೇ ನೋಡಿ. ಇದು ಕರುಣಾಮಯಿ ಇದಿರಬೇಕು ಮೋಸ್ಟ್ಲಿ. ನೋಡಿ, ಹಳೇದು ಹಳೇದು ನೋಡಿ, ಒಂದಕ್ಕಿಂತ ಒಂದು ಚಂದ ಇದೆ. ನೋಡಿ, ಆನಂದ್ ಕುಮಾರ್ ಅವರು ನಮ್ಗೆ ಕಳಿಸಿಕೊಟ್ರು. ಮೈಸೂರಿಂದ ಕಾಣುತ್ತೆ, ಮೈಸೂರಿಂದ. ನೋಡಿ, ಇನ್ನೊಂದು ಸೈಡಿಂದ ನೋಡಿದ್ರೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ. <laughs> ಇದು ಜನವರಿ, ಇದು ಜನವರಿ ತಿಂಗಳಿದು ನೋಡಿ. ಇದು ಫೆಬ್ರವರಿ. ನೋಡಿ, ಭಾರತಿ ಮೇಡಮ್ ಅವರಿದ್ದಾರೆ ಜೊತೆಗೆ. ನೋಡಿ, ಇದು ದೇವ ಆಗಿರ್ಬೇಕು, ದೇವ. ನೋಡಿ, ದೇವ ಚಿತ್ರದ ನೋಡಿ, ಸುಂದರವಾಗಿದೆ. ಇದು ಸಾಹಸಿಂಹ ಇರ್ಬೇಕು ಮೋಸ್ಟ್ಲಿ. ನೋಡಿ, <laughs> ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಲ್ಲ? ನೋಡಿ, ಎಷ್ಟು ಸುಂದರವಾಗಿದೆ. <laughs> ಕನ್ನಡ ಚಿತ್ರರಂಗದ ಒಂದು ಸುಂದರ ನಟ, ನನ್ನ ಮೆಚ್ಚಿನ ನಟ. ಆನಂತರ ನಾನು ಯಾವ ನಟರನ್ನು ಮೆಚ್ಚುತ್ತಾ ಇಲ್ಲ, ಅಂದರೆ ಮೆಚ್ಚಿಲ್ಲ ಅದು ಎಲ್ಲರೂ ಸಮಾನರು. ಆನಂತರ ವಿಷ್ಣುವರ್ಧನ್ ಅವರು ನಂಬರ್ 1 ಅಂತ ನಾನು ತಿಳ್ಕೊತೇನೆ. ಯಾಕಂದರೆ ಅವರ ಅಭಿನಯ ಇರ್ಬೋದು, ಅವರ ವ್ಯಕ್ತಿತ್ವ ಇರ್ಬೋದು, ಎಲ್ಲದರಲ್ಲೂ ನಂಬರ್ 1 ವಿಷ್ಣುವರ್ಧನ್ ಅಂತ ನಾನು ತಿಳ್ಕೊಳ್ತೇನೆ. ನಾನು ಅವರ ಕಟ್ಟ ಅಭಿಮಾನಿ. ಎಲ್ಲ ನಾನು ಈಗಿನ ಎಲ್ಲ ನಟರನ್ನು ಕೂಡ ಇಷ್ಟಪಡ್ತೀನಿ, ಇಲ್ಲ ಅಂತಲ್ಲ. ಆದರೆ ಬೆಸ್ಟ್ ವಿಷ್ಣುವರ್ಧನ್ ಅಷ್ಟೇ. ಫಸ್ಟ್ ಬೆಸ್ಟ್ ಇವರೇ, ಲಾಸ್ಟ್ ಬೆಸ್ಟ್ ಇವರೇ. ಮತ್ತೆಲ್ಲರೂ ನನಗೆ ಇಷ್ಟದ ನಟರೇ. ಹಾಗೆ ಒಂದು ಕ್ಯಾಲೆಂಡರ್ನ ತರಿಸಿದೆ, ಅದು ನಿಮಗೆ ತೋರಿಸುವಂತ ಈ ವಿಡಿಯೋ ಮಾಡಿದ್ದೇನೆ. Thank you. ವೀಕ್ಷಕರು ನೋಡಿ, ನಾನು ನಮ್ಮ ಮನೆಯ ಗೋಡೆಗೆ, ಹಾಲಲ್ಲಿ ಇರತಕ್ಕಂಥದ್ದು ಗೋಡೆಗೆ ನೋಡು, ವಿಷ್ಣುವರ್ಧನ್ ಅವ್ರನ್ನ ಇಲ್ಲಿ <laughs> ನೋಡಿ ಕ್ಯಾಲೆಂಡರ್.